ರಾಯಗೋಪುರಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸೊ ಇಲ್ಲಿ ಹಾಕಿದ್ದಾರೆ, ನಿಮಗೇನಾದರೂ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅಥವಾ ಆ ಫಿಲ್ಮ್ ಏನಾದರೂ ತೆಗಿತಾರಂದರೆ ದಿನಕ್ಕೆ 3000 ಕೊಡಬೇಕಂತೆ ಈ ಜಾಗಕ್ಕೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು.
ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ನಾನಿರುವ ಜಾಗ ಯಾವುದಂದರೆ ಅಕ್ಕ ತಂಗಿ ಕೊಳ ಅಂತೇಳಿ. ಇದು mandya ಜಿಲ್ಲೆಯ melukote ಅನ್ನೋ ಜಾಗದಲ್ಲಿದೆ. ನಮಗೆ ಅಲ್ಲಿ ಬ್ಯಾಕ್ ಸೈಡಲ್ಲಿ ಕಾಣ್ತಾ ಇದೆಯಲ್ಲ, ಅದು rayagopura ಅಂತೇಳಿ. ಈಗ ನಾವು ಹೋಗಬೇಕಾಗಿದ್ದು ಅಕ್ಕ ತಂಗಿ ಕೊಳ ಅಂತ. ಹೋಗೋಣ ಅಲ್ಲಿಗೆ, ಕೆಳಗಡೆ ಹೋಗಬೇಕು. ಇಲ್ಲಿ ಕಾಣ್ತಾ ಇದೆ ಅಲ್ಲ, ಒಂದು ಅಕ್ಕನ ಕೊಳ, ಒಂದು ತಂಗಿ ಕೊಳ ಅಂತೇಳಿ. ಕೆಳಗಡೆ ಹೋಗಿ ನೋಡೋಣ. ಈ ಕಡೆಯಿಂದ ಹೋಗ್ಬೋದು ಅನ್ಸುತ್ತೆ, ನೋಡೋಣ. ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಅಲ್ಲ, ಅಲ್ಲಿ rayagopura ಅಂತೇನೋ ಇದೆ. ಅದರ ಇದು ಮುಗಿಸ್ಬಿಟ್ಟು ಅಲ್ಲಿ ಹೋಗೋಣ, ಅದು ತುಂಬ ಚೆನ್ನಾಗಿದೆ ಅಂತೆ. ಸೊ ಇಲ್ಲಿ ಹಾಕಿದ್ದಾರೆ, ನಿಮಗೇನಾದರೂ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅಥವಾ ಆ ಫಿಲ್ಮ್ ಏನಾದರೂ ತೆಗಿತಾರಂದರೆ ದಿನಕ್ಕೆ 3000 ಕೊಡಬೇಕಂತೆ ಈ ಜಾಗಕ್ಕೆ. ಓಕೆನಾ? ಈ ಕೊಳದ ಹಿಸ್ಟ್ರಿ ಏನಪ್ಪ ಅಂದ್ಬಿಟ್ರೆ, ಇಲ್ಲಿ ಚೋಳರ ರಾಜ ಚೆಲುವ ಅಂತೇಳಿ ಇರ್ತಾರೆ. ಅವರಿಗೆ ಇಬ್ಬರು ಹೆಂಡತಿ ಇರ್ತಾರೆ, ಓಕೆನಾ? ಇಬ್ಬರು ಹೆಂಡತಿ ಇರ್ತಾರೆ, ಅವರು ಅಕ್ಕ ತಂಗಿ ಆಗಿರ್ತಾರೆ. ಸೊ ಈ ಚೋಳ ರಾಜ ಏನು ಮಾಡ್ತಾರೆ ಅಂದರೆ, ಅವರ ರಾಜ್ಯದ ಖಜಾನೆಯಿಂದ ದುಡ್ಡನ್ನು ಕೊಡ್ತಾರೆ. ಸೊ ಕೊಟ್ಬಿಟ್ಟು ಎರಡು ಕೊಳನ ಕಟ್ಟಿ ಅಂತ ಹೇಳ್ತಾರೆ, ಓಕೆನಾ? ಆವಾಗ ತಂಗಿ ಚೆಲುವನಾರಾಯಣ ಸ್ವಾಮಿಗೆ ಅಲ್ಲಿ ಕಾಣ್ತಿದೆ ಟೆಂಪಲ್, ಆ ಸ್ವಾಮಿ ಟೆಂಪಲಿಗೆ ಪೂಜೆ ಮಾಡಿ ಏನು ಕೆರೆನ ಕಟ್ತಾರೆ. ಆದರೆ ಅಕ್ಕ ಏನು ಮಾಡ್ತಾರೆ ಅಂದರೆ, ದೇವರಿಗೆ ಪೂಜೆ ಮಾಡದೆ ಹಾಗೇನೆ ಕೆರೆನ ಕಟ್ತಾರೆ. ಸೊ ಹಾಗಾಗಿ ಅಕ್ಕನ ಕೊಳ ಸ್ವಲ್ಪ ಕಲುಷಿತ ಆಗಿದೆ, ಆದರೆ ತಂಗಿ ಕೊಳ ತುಂಬಾ ಪರಿಶುದ್ಧ ಆಗಿದೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಆ ತಂಗಿ ಕೊಳದಲ್ಲಿ ಯಾರು ಕಾಲಾಕ್ಬೇಡಿ ಅಂತ ಅಲ್ಲಿ ಬರೆದಿದ್ದಾರೆ, ಓಕೆನಾ? ಸೊ ಹಾಗಾಗಿ ಅಕ್ಕ ತಂಗಿ ಕೊಳ ಅಂತೇಳಿ ಆಗಿದೆ. ಸೊ ಇದು ಈ ಕೆರೆದು ಒಂದು ಸಣ್ಣ ಹಿಸ್ಟ್ರಿ ಇದು. ಎರಡು ಕೊಳ ಒಟ್ಟಿಗೆ ಇದ್ರು, ಎರಡು ಕೊಳದು ಅಂತರ್ಜಲ ಒಂದೇ ಆಗಿದ್ರು ಕೂಡ ಅಕ್ಕನ ಕೊಳ ಅಷ್ಟು ನೀಟಾಗಿರಲ್ಲ, ಓಕೆನಾ? ಸೊ ನಂತರ ಏನು ಹೇಳ್ತಾಳೆ ಅಂದರೆ, ಅಕ್ಕ ಅದು ಪಶ್ಚಾತ್ತಾಪ ಆಗ್ಬಿಟ್ಟು ಅಕ್ಕ ಕೇಳ್ತಾಳೆ ಸ್ವಾಮಿನ, ಸೊ ಇದಕ್ಕೇನಾದರೂ ಒಂದು ಪರಿಹಾರ ಕೊಡಿ ಅಂತೇಳಿ. ಆವಾಗ ಸ್ವಾಮಿ ಹೇಳ್ತದೆ, ನನ್ನ ಏನು ಪೂಜೆ ಮಾಡಿದ ಬಟ್ಟೆ ಏನಿದೆ ಅದನ್ನು ನಿನ್ನ ಕೊಳದಲ್ಲಿ ತೊಳಿತಾರೆ ಅಂತ ಹೇಳ್ತಾರೆ. ಸೊ ಅದೇ ಪ್ರಾಯಶ್ಚಿತ್ತ ಆಗ್ತಾ ಇದೆ ಇವಾಗಲೂ ಕೂಡ. ರೈಟ್. ಹೇ ನಮಸ್ತೆ ಕರ್ನಾಟಕ. ನಾವು ಅಲ್ಲಿ ಅಕ್ಕ ತಂಗಿ ಕೊಳ ನೋಡಿದ್ವಲ್ಲ, ಇಲ್ಲೇ melukote ಲಿ. ಸೊ ಇಲ್ಲಿ ಬಂದರೆ ನಮಗೆ rayagopura ಅಂತೇಳಿದೆ, ಅದರ ಪಕ್ಕದಲ್ಲೇ ಇರೋದು. ಸ್ವಲ್ಪ ಮುಂದೆ ಹೋದರೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಗೋಪುರಗಳು ಸಿಗುತ್ತೆ ಕಲ್ಲುದು, ಓಕೆನಾ? ಮುಂದೆ ಹೋಗೋಣ, ನೋಡೋಣ.
ನಮಗೆ ಹೀಗೇನೆ ನಡ್ಕೊಂಡು ಹೋಗಬೇಕು. ಮುಂದೆ ಹೋದರೆ rayagopura ಸಿಗುತ್ತೆ, rayagopura. ಸೊ ವೀಕೆಂಡ್ ಆಗಿರೋದ್ರಿಂದ ಮತ್ತು ಇವಾಗ ಗಣರಾಜ್ಯೋತ್ಸವ ರಜೆ ಇರೋದ್ರಿಂದ ಕೂಡ ಜನ ಜಾಸ್ತಿ ಇದ್ದಾರೆ. ಪ್ರಾಚೀನ ಸ್ಮಾರಕನ ಇಲ್ಲಿ ಈ ಒಂದು ಜಾಗದಲ್ಲಿ ಪ್ರಾಚೀನ ಸ್ಮಾರಕಗಳನ್ನ ಇಟ್ಟಿದ್ದಾರೆ. ಎಲ್ಲ ಫೋಟೋಶೂಟಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಏನು ಎಕ್ಸಿಟ್ ಆಗಿಬಿಟ್ವಾ, ಎಲ್ಲ ಮೇಲ್ಗಡೆ ಹತ್ತಿದ್ದಾರೆ. ಇಲ್ಲಿಂದ ಮೇಲ್ಗಡೆ ಹತ್ಕೊಂಡು ಹೋಗ್ಬೋದು. ಬನ್ನಿ ಮೇಲ್ಗಡೆ ಹೋಗೋಣ. Hi Mandya, Mandya India. ಇದು ರಾಯಗೋಪುರದು ಮೇಲ್ಗಡೆ ಬಂದರೆ ಈ ಥರ ವ್ಯೂ ಕಾಣುತ್ತೆ. ಮತ್ತೇನೂ ಇಲ್ಲ, ಒಂದು ಹಳೆಯದು ಪ್ರಾಚೀನ ಸ್ಮಾರಕಗಳನ್ನ ಇಟ್ಟಿದ್ದಾರೆ, ಅದು ಬಿಟ್ಟರೆ. ಸೊ ಇಲ್ಲಿ ಚೆಲುವನಾರಾಯಣ ಟೆಂಪಲ್ಗೆ ಬಂದರೆ ನಾವು ಇಲ್ಲಿಗೆ ಕೂಡ ಬರ್ಬೋದು. ಅಕ್ಕ ತಂಗಿ ಕೊಳ ಮುಗಿಸ್ಕೊಂಡು ಇಲ್ಲಿ ಕೂಡ ಬರ್ಬೋದು. ಸೊ ಈವ್ನಿಂಗ್ ಟೈಮ್ ಅಂದರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಅಂತ ಅನಿಸುತ್ತೆ. ಒಂದು 5 ನಿಮಿಷ ನೋಡಿ ಹೋಗ್ಬೋದು.
ಯಾವುದು ಸರ್ ಚಾನಲ್?
ಸೊ ನಮ್ಮದು ಎನ್ರೂಟ್ ಕರ್ನಾಟಕ ಅಂತ, Enroute KA, Enroute KA, Enroute Karnataka ಅಂತ.
Okay. ಓಕೆ.
ಇನ್ಸ್ಟಾದಲ್ಲಿ ಕೂಡ ಅದೇ ನೇಮು, ಯೂಟ್ಯೂಬಲ್ಲಿ ಕೂಡ ಅದೇ ನೇಮ್.
ಹಾಂ ಹಾಂ.
ಫ್ರೀ ಆದಾಗ ಫಾಲೋ ಮಾಡೋಣ, ನಾವು ಫಾಲೋ ಬ್ಯಾಕ್ ಮಾಡ್ತೀವಿ. ನೀವು ಮಂಡ್ಯದವರಾ?
ಆ್ಯಕ್ಚುಲಿ ಹಾಂ, ಅಂದರೆ ತುಮಕೂರು, ಬಟ್ ಮಂಡ್ಯದಾಗೆ ವರ್ಕ್ ಮಾಡ್ತಾ ಇರೋದು.
ಹೌದಾ? ಆಗ ಓಕೆ, ಹಾಗೆ ಇಲ್ಲೇ ಅವರೇ.
ಹಾಂ,
ನಮ್ಮದು ಕೊಡಗು ಜಿಲ್ಲೆ.
ಕೊಡಗುನಾ? Enroute Karnataka.
Enroute KA, K ಅಂದರೆ ನಾನು ಇನಿಷಿಯಲ್, ಸೊ ಹಂಗೆ ಇಟ್ಬಿಟ್ಟೆ.
ಹಾಂ,
ಸ್ಟಾರ್ಟ್ ಮಾಡಿದ್ದೀವಿ, ಏನೋ ಹೋಗಬೇಕು.
ಹೌದಾ? All the best. ಚೆನ್ನಾಗಿ.
Thank you. ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್?
ಲಕ್ಷ್ಮೀಕಾಂತ್.
ನಿಮ್ಮ ಸರ್?
ನವೀನ್.
ನವೀತಾ. ನಿಮ್ಮ? ನಾನು ಗೌತಮ್ ಅಂತ.
ಗೊತ್ತಾ, ಎಲ್ಲ ಟೀಚರ್ಸು.
ಹೌದಾ? ಓಕೆ. ಎಲ್ಲಿ ಸರ್ ಟೀಚ್ ಮಾಡ್ತಿರೋದು ನೀವು?
ನಾನು ನಾಗಮಂಗಲ ತಾಲೂಕು, ಅಂದರೆ ಇವಾಗ
ಹೌದಾ? ಹಾಂ ಹಾಂ ಹಾಂ, ಹೌದಾ?
ಗೌರ್ಮೆಂಟ್ ಟೀಚರ್ ಆಯ್ತಲ್ಲ ಇವಾಗ.
ಗೌರ್ಮೆಂಟ್ ಅಂದರೆ ಗ್ರೇಟ್ ಬಿಡಿ.
ಇವತ್ತು ಅದಕ್ಕೆ ಫ್ರೀ ಇದ್ವಲ್ಲ.
ಅದೇ ಅದೇ ಅದೇ. ಓ, ಇವತ್ತು ಎಂಥ ಫಂಕ್ಷನ್ ಮುಗಿಸಿ ಬಂದ್ರಾ ಮಧ್ಯಾಹ್ನ ಗಂಟ?
ಹಾಂ.
ಹ್ಞೂ ಹಾಂ ಹಾಂ. ಸೊ ಹಾಗೆ ಒಂದು ಪ್ಲೇಸಿಗೆ ಹೋದಾಗ ಹೊಸ ಹೊಸ ಪರಿಚಯ ಆಗ್ತಾ ಇರ್ತಾರೆ. ಇವತ್ತು ಇವ್ರು ಪರಿಚಯ ಆದರು. ಸರಿ ಸರ್, ಖುಷಿ ಆಯಿತು, ಸಿಗೋಣ. Thanks sir, bye. So ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಮುಗಿಸ್ಬಿಡೋಣ, ಏನೂ ಇಲ್ಲ, ಒಂದು ರೌಂಡ್ ಹೋಗ್ಬಿಡೋಣ ಅಷ್ಟೆ. ರಾಯಗೋಪುರಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸೊ ಇದು ಇಷ್ಟೇ, ಒಂದು ಪ್ರಾಚೀನ ಸ್ಮಾರಕಗಳನ್ನ ಸ್ವಲ್ಪ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಆ ಮೇಲ್ಗಡೆ ಬಂದು ಒಂದು ವ್ಯೂ ನೋಡ್ಬೋದು ಅಷ್ಟೇ. ನೀವು ಅಲ್ಲಿ ಅಕ್ಕ ತಂಗಿ ಕೊಳಕ್ಕೆ ಬಂದರೆ ಇಲ್ಲೊಂದು ಕೂಡ ಬರ್ಬೋದು.
ನೋಡಿ, ಯೂಟ್ಯೂಬರ್ ಅಂತಿದ್ದಲ್ಲ.
Hi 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 hi. Enroute Karnataka ಅಂತ, Enroute KA ಅಂತೇಳಿ ಇನ್ಸ್ಟಾದಲ್ಲಿದೆ. ಹಾಂ, ಇನ್ಸ್ಟಾದಲ್ಲೂ ಸೇಮ್ ನೇಮು, ಯೂಟ್ಯೂಬಲ್ಲೂ ಸೇಮ್ ನೇಮ್. ಫಾಲೋ ಮಾಡಿ, ಫಾಲೋ ಬ್ಯಾಕ್ ಮಾಡ್ತಾರೆ. ಎಲ್ಲ ಮಂಡ್ಯದವರಾ? ತಿಪಟೂರ? ತಿಪಟೂರು ಅಂದರೆ ತುಮಕೂರು. ಹಾಂ ಹಾಂ, ಓಕೆ ಸರ್, ಸಿಗೋಣ, ಬೈ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ.